ಕೂಡಿಗೆಯ ಡಯಟ್ ಮೈದಾನದಲ್ಲಿ ಶ್ರೀಮಾತಾ ಚಾಂಪಿಯನ್ಸ್ ಲೀಗ್ ವತಿಯಿಂದ ಹೊನಲು ಬೆಳಕಿನ ಕ್ರಿಕೆಟ್ ಪಂದ್ಯಾವಳಿ ನಡೆಯಿತು. ಈ ಕಾರ್ಯಕ್ರಮವನ್ನು ಗ್ಯಾರಂಟಿ ಅನುಷ್ಠಾನ ಸಮಿತಿ ಅಧ್ಯಕ್ಷ ವಿಪಿ ಶಶಿಧರ್ ಉದ್ಘಾಟಿಸಿದರು.
ರೀತಿಯಲ್ಲಿ ನಮ್ಮ 2 ದಿನಗಳ ಕಾಲ ನಡೆಯುವ ಹಗಲು ರಾತ್ರಿ ಪಂದ್ಯಕೂಟದ ಕ್ರೀಡಾ ಜ್ಯೋತಿನ ಬೆಳಸುವ ಮುಖಾಂತರವಾಗಿ ನಮ್ಮ ಅತಿಥಿಗಣ್ಯರು ಪ್ರೀತಿಯಿಂದ ಉದ್ಘಾಟನೆಯ ಚಾಲನೆಯನ್ನು ಕೊಡ್ತಾ ಇದ್ದಾರೆ. ಈ ಭಾಗದ ಎಲ್ಲ ದೇವಾನು ದೇವತೆಗಳನ್ನ ನೆನಪಿಸಿಕೊಂಡು ನಮ್ಮ ಈ ಒಂದು ಕಾರ್ಯಕ್ರಮಕ್ಕೆ ಯಾವುದೇ ಒಂದು ವಿಘ್ನ ಬಾರದಂತಾಗೆ ವಿಘ್ನ ವಿನಾಶಕ ಗಣೇಶನನ್ನ ನೆನಪಿಸಿಕೊಳ್ಳುತ್ತಾ ನಮ್ಮ ಈ ಕಾರ್ಯಕ್ರಮದ ಉದ್ಘಾಟನೆಯ ಕಾರ್ಯಕ್ರಮವನ್ನು ಇವಾಗ ಎಲ್ಲ ನಮ್ಮ ಪ್ರೀತಿಯ ಅಭಿಮಾನದ ಅತಿಥಿ ಗಣ್ಯರೆಲ್ಲರೂ ಕೂಡ ಮಾಡ್ತಾ ಇದ್ದಾರೆ.
ಅವರು ಮಾತನಾಡಿ, ಸೋಲಿಗೆ ಕುಗ್ಗದೆ ಗೆಲುವಿಗೆ ಹಿಗ್ಗದೆ ಮುನ್ನಡೆಯಬೇಕು ಎಂಬ ಸಂದೇಶ ನೀಡಿ ಕ್ರೀಡಾಪಟುಗಳಿಗೆ ಶುಭ ಹಾರೈಸಿದರು.
ಪೌರಾಣಿಕ ಐತಿಹ್ಯ ಇರುವಂಥ ಸ್ಥಳ ಇದು. ನಮ್ಮ ಸುಬ್ರಹ್ಮಣ್ಯ ದೇವಸ್ಥಾನ ಇರ್ಬೋದು, ಅಲ್ಲಿ ದಂಡಿನಮ್ಮ ದೇವಸ್ಥಾನ ಇರ್ಬೋದು, ದೊಡ್ಡಮ್ಮ ದೇವಸ್ಥಾನ ಇರ್ಬೋದು, ಬಹಳ ಇಂಥದ್ದೊಂದು ಅಪೂರ್ವವಾದಂಥ ದೇವಸ್ಥಾನಗಳ ಒಂದು ಪೌರಾಣಿಕ ನಗರಿ ಇದೆ ಅತ್ತ ಕಣಿವೆ. ಇಂಥದ್ದೊಂದು ಪೌರಾಣಿಕ ನಗರಿಯ ಜೊತೆಯಲ್ಲಿ ಒಂದು ಐತಿಹಾಸಿಕ ಹಿನ್ನೆಲೆ ಕೂಡ ಇರುವಂಥ ಅನೇಕ ಇಲ್ಲಿ ಯೋಜನೆಗಳು ಕೂಡ ಇದೆ. ತೋಟಗಾರಿಕೆ ಕ್ಷೇತ್ರ ಇರ್ಬೋದು, ಕೃಷಿ ಕ್ಷೇತ್ರ ಇರ್ಬೋದು, ನಮ್ಮ ಡೈರಿ ಇಡೀ ರಾಜ್ಯದಲ್ಲಿ ಪ್ರಪ್ರಥಮವಾದ ಹಾಲಿನ ಡೈರಿ. ಇಂಥ ಪ್ರಥಮಕ್ಕೆ ಪಾತ್ರವಾದದ್ದು ಕೂಡಿಗೆಯಲ್ಲಿದೆ. ನಮ್ಮ ಸಂಗಮ, ಕೂಡಿಗೆ ಮತ್ತು ಹಾರಂಗಿ ನದಿಯ ಸಂಗಮ, ಇಂಥದ್ದೊಂದೆಲ್ಲ ವೈಶಿಷ್ಟ್ಯತೆಗಳಿರುವ ಈ ನಗರವನ್ನ ನೀವೊಂದಷ್ಟು ಬೇರೆ ಬೇರೆ ರೂಪದಲ್ಲಿ ಇದನ್ನು ಅಂದಗಾಣಿಸ್ಬೇಕು, ಚಂದ ಕಾಣಿಸ್ಬೇಕು ಅಂತ ಹೇಳಿದ್ರೆ ನೀವೆಲ್ಲ ಒಟ್ಟಾಗಬೇಕಾಗ್ತದೆ. ಅಲ್ಲಿ ಜಾತಿ, ಮತ, ಪಂಥ, ಪ್ರಾಂತ್ಯ, ಭಾಷೆ, ಆಚಾರ ವಿಚಾರ, ಆಹಾರ, ಉಡುಪು ಇದೆಲ್ಲವನ್ನು ಬದಿಗೊತ್ತಿ, ಪಕ್ಷ ಗಿಕ್ಷವನ್ನೆಲ್ಲವನ್ನು ಬದಿಗೊತ್ತಿ ನಿಮ್ಮೂರಿನ ಬಗ್ಗೆ ಒಂದು ಇಂಥದ್ದೊಂದು ಕಾರ್ಯಕ್ರಮವನ್ನು ಉಣಬಡಿಸಲಿಕ್ಕೆ ನೀವು ಒಗ್ಗಟ್ಟಾಗಿರ್ಬೇಕಾಗ್ತದೆ, ಒಟ್ಟಾಗಬೇಕಾಗ್ತದೆ. ಒಂದು ಸನ್ನಿವೇಶವನ್ನು ಸೃಷ್ಟಿ ಮಾಡಿಕೊಂಡು ನೀವು ಇಂಥ ಕಾರ್ಯಕ್ರಮವನ್ನು ಆಯೋಜಿಸಬೇಕಾಗ್ತದೆ. ಕ್ರೀಡೆ ಮತ್ತು ಕಲೆ ನಮ್ಮ ಮನಸ್ಸುಗಳನ್ನು ಬೆಸೆಯುತ್ತೆ. ಇಲ್ಲಿ ಎಲ್ಲೂ ಕೂಡ ಜಾತಿ ಆಗಲಿ, ಧರ್ಮ ಆಗಲಿ, ಭಾಷೆ ಆಗಲಿ, ಪಕ್ಷ ಆಗಲಿ ಬರೋದಿಲ್ಲ. ಒಂದು ತಂಡದಲ್ಲಿ ಎಲ್ಲ ಸ್ವರೂಪದ ಆಟಗಾರರು ಆಡ್ತಾ ಇರ್ತಾರೆ, ಒಂದು ತಂಡವಾಗಿ ಆಡ್ತಾ ಇರ್ತಾರೆ. ಸೊ ಹಾಗೆ ತಂಡವಾಗಿ ಆಡುವ, ಒಂದು ಊರಿನವರಾಗಿ ಆಡುವ ಅಂಥದ್ದೊಂದು ಐಕ್ಯತೆಯನ್ನ, ಅನ್ಯೋನ್ಯತೆಯನ್ನು ಸೃಷ್ಟಿ ಮಾಡಿಕೊಳ್ಳಿಕ್ಕಿರುವಂಥ ಅಂಥದ್ದೊಂದು ಜಾದು ಕ್ರೀಡೆಗಿದೆ. ಇಂಥ ಕ್ರೀಡೆ ಮನಸ್ಸನ್ನ ಬೆಸೆಯುವ, ಊರನ್ನು ಒಗ್ಗಟ್ಟಾಗಿರಿಸಲಿಕ್ಕೆ ಸಹಕಾರಿಯಾಗ್ತದೆ. ಸ್ವಂತ ಒಂದು ಕ್ರೀಡಾಕೂಟವನ್ನು ಆಯೋಜಿಸಲಿಕ್ಕೆ ನಿಮ್ಗೆ ಅಭಿನಂದನೆ ಹೇಳ್ತಾ, ಬಹುಶಃ ನಾವು ಕುಶಾಲನಗರದ ಜಾತ್ರೆಯಲ್ಲಿ ಅನೇಕ ವೈವಿಧ್ಯಮಯ ಕಾರ್ಯಕ್ರಮಗಳನ್ನ ಕೊಡ್ತೀವಿ.
ನೀವು ಕೂಡ ಮುಂದಿನ ದಿನಗಳಲ್ಲಿ ಇಲ್ಲಿ ಸುಬ್ರಹ್ಮಣ್ಯ ಸ್ವಾಮಿ ದೇವಸ್ಥಾನದ ಏನು ತೇರು ನಡೆಯುತ್ತೆ, ರಥೋತ್ಸವ ನಡೆಯುತ್ತೆ, ಆ ಹಿನ್ನೆಲೆಯಲ್ಲಿ ಹಿಂದೆ ಮುಂದೆ ದಿನಗಳಲ್ಲಿ ನೀವು ಬೇರೆ ಬೇರೆ ಕಾರ್ಯಕ್ರಮಗಳನ್ನು ಆಯೋಜಿಸಲಿಕ್ಕೆ ಬೇರೆ ಬೇರೆ ಕಡೆ ನೆಲೆಸಿದವರು ಊರಿನ ಋಣ ಸಂದಾಯ ಮಾಡಲಿಕ್ಕೆ ತಯಾರಿರ್ತಾರೆ. ಅವ್ರಿಗೊಂದು ಪ್ರೇರಣೆ ಕೊಡಬೇಕು. ನಿಮ್ಮಲ್ಲಿ ಒಂದಷ್ಟು ಪ್ರಾಮಾಣಿಕ ಕೆಲಸ ಮಾಡ್ತೀರಿ ಅಂತೇಳಿ ಖಾತ್ರಿ ಮಾಡಿಕೊಡ್ಬೇಕು. ನೀವು ಖಾತ್ರಿ ಮಾಡಿಕೊಡಿ, ಹಣ ಮತ್ತು ಆರ್ಥಿಕ ಸಹಾಯ ತನ್ನಿಂತಾನೇ ಎಲ್ಲ ಮೂಲದಿಂದಲೂ ಎಲ್ಲ ದಿಕ್ಕಿನಿಂದಲೂ ನಿಮ್ಗೆ ಹರಿದು ಬರ್ತದೆ. ಅಂಥದ್ದೊಂದು ಕಾರ್ಯಕ್ರಮನ ರೂಪಿಸೋಣ. ನಾನು ನಿಮ್ಮ ಜೊತೆ ಇರ್ತೀನಿ. ಅಂಥದ್ದೊಂದಕ್ಕೆ ಒಂದು ನಿರಂತರ ಸಭೆಗಳನ್ನ ಮಾಡೋಣ, ಸಮಾಲೋಚನೆ ಮಾಡೋಣ. ಇಂಥ ಸಮಾನ ಮನಸ್ಕರುಗಳನ್ನ ಒಂದು ಕಡೆ ಸೇರಿಸಿ ಸಮಾಲೋಚನೆ ಮಾಡಿ ಇಂಥ ಕಾರ್ಯಕ್ರಮಗಳನ್ನು ಆಯೋಜನೆ ಮಾಡೋಣ. ಇದೊಂದೇ ಅಲ್ಲ, ಬಹುಶಃ ಇಲ್ಲಿ ಕೃಷಿ ಮೇಳಗಳು ಇತ್ಯಾದಿಗಳು, ಈ ಮೈದಾನ ಅನೇಕ ದೃಶ್ಯಗಳನ್ನು ಕಂಡಿದೆ. ಒಂದು ಕೃಷಿ ಮೇಳ ಬಹಳ ಅದ್ಭುತವಾಗಿ ನಡೆದಿದೆ. ಬೇರೆ ಬೇರೆ ಕಾರ್ಯಕ್ರಮ ಆಯೋಜನೆ ಮಾಡಿದೆ. ಇಷ್ಟು ದೊಡ್ಡದಾದ ಸುಂದರವಾದ ಮೈದಾನ ನಮ್ಮ ಕುಶಾಲನಗರ ಹೋಬಳಿ ಬೇರೆ ಎಲ್ಲೂ ಇಲ್ಲ, ಎಲ್ಲೂ ಇಲ್ಲ. ಸಮತೋಲನವಾದ ವಾತಾವರಣ. ಅಲ್ಲಿ ಮಡಿಕೇರಿಯಲ್ಲಿ ಮಳೆ ಇತ್ಯಾದಿಗಳಿದ್ರೆ ನಮ್ಗೆ ಇಲ್ಲಿ ಅಂಥದ್ದೊಂದು ಕಾಟ ಇಲ್ಲ ಇಲ್ಲಿ. ಸೊ ಸಮತೋಲನದ ಒಂದು ವಾತಾವರಣದ ಈ ಒಂದು ದೃಶ್ಯ ಇದೆ. ಕೂಡಿಗೆಯ ಬಹಳ ಐತಿಹಾಸಿಕ ಹಿನ್ನೆಲೆ ಇರುವಂತಹ ಈ ಮೈದಾನಕ್ಕೆ ತನ್ನದೇ ಆದಂತಹ ಒಂದು ಐತಿಹ್ಯ ಇದೆ. ಇಲ್ಲಿ ಬಹಳ ಘಟಾನುಘಟಿಗಳ ಕ್ರೀಡಾಪಟುಗಳು ಈ ಮೈದಾನದಲ್ಲಿ ಆಡಿದ್ದಾರೆ. ಬಹುಶಃ ಗಣೇಶ್ ಅವರಿರ್ಬೋದು, ಹಾಗೆ ಸುಬ್ಬಯ್ಯನವರಿರ್ಬೋದು, ಬಹಳಷ್ಟು ರಾಷ್ಟ್ರೀಯ ಮಟ್ಟವನ್ನು ಪ್ರತಿನಿಧಿಸುವ, ರಾಷ್ಟ್ರವನ್ನು ಪ್ರತಿನಿಧಿಸುವ ಆಟಗಾರರನ್ನ ಈ ಕ್ರೀಡೆ ಕಂಡಿದೆ. ಬಹಳಷ್ಟು ದೊಡ್ಡ ಕ್ರೀಡಾಪಟುಗಳನ್ನ ಇಲ್ಲಿ ಸೃಷ್ಟಿಯಾಗಿದೆ. ಒಂದು ಪಾವಿತ್ರಿಕ ಸ್ಥಳ ಕೂಡ ಹೌದು. ಇಲ್ಲಿ ಕೇವಲ ಇದು ಮೈದಾನ ಅಲ್ಲ, ಈ ಮೈದಾನ ಅನೇಕರ ಬದುಕನ್ನು ಸೃಷ್ಟಿ ಮಾಡಿಕೊಟ್ಟಂತ ಮಾಂತ್ರಿಕತೆ ಈ ಮೈದಾನಕ್ಕಿದೆ. ಸೊ ಇಂಥದೊಂದು ಮೈದಾನದಲ್ಲಿ ಬಹಳ ಅಪೂರ್ವವಾದ ಇಂಥದೊಂದು ಕ್ರೀಡಾಕೂಟವನ್ನು ಆಯೋಜನೆ ಮಾಡೋದು ಸುಖ ಸುಮ್ಮನೆ ಅದು ಹುಡುಗಾಟಿಕೆ ಸಂಗತಿ ಅನ್ನಲ್ಲ. ಅದರಿಂದ ನಿಮ್ಮ ಬಹಳ ಶ್ರಮ ಇದೆ, ಶ್ರದ್ಧೆ ಇದೆ, ಸಂಕಲ್ಪ ಇದೆ. ಒಂದು ತಪಸ್ಸಂತೆ ಬಹುಶಃ ಒಂದು ತಿಂಗಳಿಂದ ಕೆಲಸ ಮಾಡಿದೆ. ಅದೆಲ್ಲದಕ್ಕೆ ಇವತ್ತು ಎಂಥ ಒಳ್ಳೆಯ ಸ್ವರೂಪ ಸಿಕ್ಕಿದೆ ಅಂತ ಹೇಳಿದ್ರೆ, ಕೂಡಿಗೆ ಮಂದಿ ಮತ್ತು ಕೂಡುಮಂಗಳೂರಿನ ಮಂದಿ ನೀವು ಗರ್ವ ಪಡುವ ರೀತಿಯಲ್ಲಿ, ನಾವು ಬಂದು ಅಚ್ಚರಿ ಪಡುವ ರೀತಿಯಲ್ಲಿ, ಸೋಜಿಗ ಪಡುವ ರೀತಿಯಲ್ಲಿ ಇದು ಮಾರ್ಪಾಡಾಗಿದೆ. ಅದಕ್ಕಾಗಿ ನಿಮಗೊಂದು ಅಭಿನಂದನೆ ಹೇಳಲೇಬೇಕು. ಇನ್ನೊಂದು ಎಷ್ಟು ಸೋಜಿಗ ಅಂತ ಹೇಳಿದ್ರೆ, ಈ ಕ್ರೀಡಾಕೂಟ ಆಯೋಜನೆ ಮಾಡಲಿಕ್ಕೆ ಮತ್ತು ಇಂಥದ್ದೊಂದು ವೈಭವನ ಕಣ್ತುಂಬಿಕೊಳ್ಳಿಕ್ಕೆ ಈ ಊರಿನಲ್ಲಿ ಜನಿಸಿ ಬೇರೆ ಬೇರೆ ಕಡೆ ನೆಲೆಸಿರುವಂತಹ ಅಧಿಕಾರಿಗಳು, ಜನಸಾಮಾನ್ಯರು ಎಲ್ಲರೂ ಬಂದಿದ್ದಾರೆ. ಬೇರೆ ಬೇರೆ ಹುದ್ದೆಯಲ್ಲಿರೋರು ಬಂದಿದ್ದಾರೆ. ನಮ್ಮ ಇನ್ಸ್ಪೆಕ್ಟರ್ ಪ್ರಕಾಶ್ ಅವರು ರಾತ್ರಿ ಇಡೀ ಇದನ್ನ ಕೆಲಸ ಮಾಡಿ ಇದನ್ನ ಅಂದಗೊಳಿಸಲಿಕ್ಕೆ ಅವರು ಸಾಮಾನ್ಯದಂತೆ ಅವರು ಕಾರ್ಯನಿರ್ವಹಿಸಿದ್ದಾರೆ. ಒಬ್ಬ ಎಲ್ಲಿ ಜನಿಸಿರ್ತೀವೋ ಆ ಊರಿಗೊಂದು ಅಭಿಮಾನವನ್ನು ಇಟ್ಕೊಳ್ಬೇಕು, ಒಂದು ಭಾವನಾತ್ಮಕ ನಂಟನ್ನು ಈ ನೆಲದ ಮೇಲೆ ಇಟ್ಕೊಂಡಿರ್ಬೇಕು.
ನಮ್ಮೂರಿಗೆ ಒಂದು ಸೇವೆ ಸಲ್ಲಿಸಬೇಕು, ನಾವು ಜನಿಸಿದ ನಾಡಿಗೆ ಒಂದು ಋಣ ಸಂದಾಯ ಆಗಬೇಕು. ಅದು ಯಾವ ರೂಪದಲ್ಲಾದರೂ ಆಗ್ಬೋದು. ನಮ್ಮೂರಿನ ಬಗ್ಗೆ ಇತರರು ಹೆಮ್ಮೆ ಪಡುವಂಥ ರೀತಿಯಲ್ಲಿ ಆ ಕಾರ್ಯಕ್ರಮವನ್ನು ಆಯೋಜಿಸಬೇಕು. ಸೊ ಅಂಥದ್ದೊಂದು ಭಾವನೆ ಇಟ್ಕೊಂಡಿರುವಂಥ, ಅಂಥದ್ದೊಂದು ಭಾವನೆ ಕನಿಷ್ಠ ಎಲ್ಲರೂ ಕೂಡ ಖಂಡಿತ ಅವ್ರ ಊರಿನ ಬಗ್ಗೆ, ಅವ್ರು ಜನಿಸಿದ ನೆಲದ ಬಗ್ಗೆ ಇರಲೇಬೇಕು.
ಕಾರ್ಯಕ್ರಮದಲ್ಲಿ ಅಸಂಘಟಿತ ಕಾರ್ಮಿಕ ಘಟಕ ಕೊಡಗು ಜಿಲ್ಲಾಧ್ಯಕ್ಷ ಟಿಪಿ ಹಮೀದ್ ಹಾಗೂ ಬಿಜೆಪಿ ಮಂಡಲ ಕೋಶಾಧಿಕಾರಿ ಉಮಾಶಂಕರ್ ಕೂಡ ಭಾಗವಹಿಸಿ ಕ್ರೀಡಾಪಟುಗಳಿಗೆ ಶುಭಾಶಯಗಳನ್ನು ಸಲ್ಲಿಸಿದರು.
ಕೋಡಿಯಲ್ಲಿ ಫ್ರೀಯಲ್ಲಿರೋರು ಎಲ್ಲ ಆಟಗಾರರು ಊಟವನ್ನು ಮಾಡಿ ಎಂಬುದಾಗಿ ತಿಳಿಸ್ತಾ ಇದ್ದೇವೆ.
ಅಣ್ಣ, ಜೋರ ಹೊಡ್ರಿ ಅಣ್ಣ, ಹೊಡ್ರಿ. ಯಾವ ಒಂದೇ ಒಂದೇ ಒಂದು ಸಿಂಗಲ್ ಬಾಲ್.
ಗೋಸ್ಕರ ಒಂದು ಕಾರ್ಯಕ್ರಮ ಶುರು ಆಗಬೇಕಾದ್ರೆ ದೀಪ ಬೆಳಗಿಸಿ ಉದ್ಘಾಟನೆ ಆಗಿ, ಅದ ನಂತರ ಕೆಲವು ಆಟಗಳು, ಯಾವುದೇ ಕಾರ್ಯಕ್ರಮ ಶುರು ಆಗುತ್ತೆ. ಇವತ್ತಿನ ದಿನ ಸಮಯ ಅಭಾವ ಪ್ಲಸ್ ಒಳ್ಳೆ ವೆದರ್ ಇದೆ ಇವತ್ತು, ಬಟ್ ಸ್ವಲ್ಪ ಎಲ್ಲೋ ಮಳೆ ಅನುಗ್ತಾ ಇದೆ. ಆಗ್ಲೇ ಶಶಿಧರ್ ಹೇಳಿದಂಗೆ ಈ ಗ್ರೌಂಡ್ ಅಲ್ಲಿ ಬಹಳಷ್ಟು ಜನ, ಇನ್ಕ್ಲೂಡಿಂಗ್ ನಾನು ಕೂಡ, ಬಹಳಷ್ಟು ಜನಕ್ಕೆ ಸ್ಪೋರ್ಟ್ಸ್ಗೆ ಎಷ್ಟು ಒಂದು ಪ್ರಾಮುಖ್ಯತೆ ಕೊಟ್ಟು ಈ ಗ್ರೌಂಡ್ ಅನ್ನ ಉಪಯೋಗಿಸ್ಕೊಂಡಿದ್ದಾರೆ ಅಂದ್ರೆ ಹೇಳಲು ಅಸಾಧ್ಯ. ಅಂಥದ್ರಲ್ಲಿ ಈ ಒಂದು ಉತ್ತಮವಾಗಿರ್ತಕ್ಕಂಥ ವೇದಿಕೆ ಹಾಗೂ ಮೊದಲನೇ ಬಾರಿ ಶ್ರೀ ಮಾತಾ ಶ್ರೀಮಾತಾ ಕ್ರಿಕೆಟರ್ಸ್ ಮೊದಲನೇ ಸೀಸನ್ ಇದು. ಹಲವಾರು ಸೀಸನ್ಗಳಾಗಲಿ, ನಿಮ್ಮ ಎಲ್ಲರಿಗೂ ಕೂಡ ಇಲ್ಲಿ ಯಾರ್ಯಾರು ಆಟ ಆಡಕ್ಕೆ ಬಂದಿದ್ದೀರಾ, ಆಟ ಆಡೋರಿಗೆ ಪ್ರೋತ್ಸಾಹ ಮಾಡಕ್ಕೆ ಬಂದಿದ್ದೀರಾ, ಅವಾಗಲೇ ಹೇಮರಾಜ್ ಅವರು ಬೆಂಗಳೂರಿಂದ ಬಂದಿದ್ದಾರೆ ಅಂತ ಗೊತ್ತಾಯಿತು. ಸೊ thank you sir, ನೀವು ಅಲ್ಲಿಂದ ಬಂದಿರೋದಕ್ಕೋಸ್ಕರ. ಯಾಕೆಂದ್ರೆ ಆಗ್ಲೇ ಹೇಳಿದಾಗೆ ಈ ಒಂದು ಕ್ರೀಡೆಯಲ್ಲಿ ಟೀಮ್ಗಳು ಮಾತ್ರ ಇದೆ. ನೀವು ಯಾವ ಭಾಷೆ ಮಾತಾಡ್ತಿರೋ, ಯಾವ ತರ ಊಟ ಮಾಡ್ತಿರೋ, ಯಾವ ರೀತಿ ನಿಮ್ಮ ಜಾತಿ, ಮತ, ಕುಲ ಯಾವುದೂ ಕೇಳಲ್ಲ. ಲಾಸ್ಟ್ಗೆ ಯಾರಪ್ಪ ಮ್ಯಾಚ್ ವಿನ್ನರು, ಯಾರಪ್ಪ ಮ್ಯಾನ್ ಆಫ್ the match, ಯಾರಪ್ಪ ಮ್ಯಾನ್ ಆಫ್ ಸೀರೀಸ್, ಇಷ್ಟೇ ಪ್ರಮುಖ. ಇದರಲ್ಲಿ ಬರೀ ಗೆಲುವು ಮುಖ್ಯ ಆಗಲ್ಲ, ನೀವು ಆಟ ಮಾತ್ರ ಮುಖ್ಯ ಆಗುತ್ತೆ. ಪ್ರತಿಯೊಬ್ಬರು ಕೂಡ ಯಾವುದೇ ವಿಚಾರದಲ್ಲೂ ಕೂಡ ಮನಸ್ತಾಪಗಳನ್ನು ಮಾಡ್ಕೊಳ್ದೇನೆ ಈ ಆಟದಲ್ಲಿ ಎಲ್ಲಾನು ಸೇರ್ಸಕ್ಕೋಸ್ಕರನೇ ಹಳೇ ಕಾರ್ಯಕ್ರಮ ಇದು. ಮೊದಲು ಒಂದು ಊರಿಂದ ಒಂದು ಊರನ್ನ ಬೆಸೆಯಕ್ಕೋಸ್ಕರ ಆಟ ಆಡಕ್ಕೆ ಶುರು ಮಾಡಿದ್ರಂತೆ. ಆ ಊರವ್ರು ಕಂಡ್ರೆ ಈ ಊರಿಗೆ ಆಗ್ತಿತ್ತಿಲ್ಲ, ಈ ಊರವ್ರು ಕಂಡ್ರೆ ಆ ಊರಿಗೆ ಆಗ್ತಿತ್ತಿಲ್ಲ. ಇದು ರಾಜ್ಯ ದೇಶದಲ್ಲೂ ಕೂಡ ಒಬ್ಬರ ಕಂಡ್ರೆ ಒಬ್ಬರು ಆಗ್ತಾ ಇಲ್ಲದ ಸಂದರ್ಭಗಳಲ್ಲಿ ಯಾರೋ ಮಹಾನುಭಾವರು ಇಲ್ಲ, ಎಲ್ಲರನ್ನೂ ನಾವು ಒಂದುಗೂಡಿಸ್ಬೇಕು, ಎಲ್ಲ ಊರವ್ರು ಇರ್ಬೋದು, ಎಲ್ಲ ಜಾತಿಯವರು ಇರ್ಬೋದು, ಎಲ್ಲ ಮತದವ್ರು ಇರ್ಬೋದು, ಎಲ್ಲರನ್ನೂ ಒಂದುಗೂಡಿಸಿ ಒಂದು ಒಳ್ಳೆ ಒಂದು ಸಮಾಜನ ಕಟ್ಕೊಡ್ಬೇಕು ಅನ್ನೋ ಉದ್ದೇಶ ಇಟ್ಕೊಂಡು ಒಂದು ಕ್ರೀಡಾನ ಶುರು ಮಾಡಿದ್ರಂತೆ. ಅದು ಇವತ್ತರೆಗೂ ಕೂಡ ನನ್ನ ನಿಮ್ಮ ಎಲ್ಲರನ್ನೂ ಕೂಡ ಬೆಸೆಯಕ್ಕೆ ಈ ಒಂದು ಸ್ಪೋರ್ಟ್ಸ್ ಬಹಳ ಒಂದು ಸ್ಟೆಪ್ಪಿಂಗ್ ಸ್ಟೋನ್ ಅಂದ್ರೆ ತಪ್ಪಾಗಲ್ಲ ಅನ್ಕೋತೀನಿ. ಯಾರ್ಯಾರು ಇಲ್ಲಿ ಕ್ರಿಕೆಟ್ ಆಡಕ್ಕೆ, ನೋಡಕ್ಕೆ ಪ್ರೋತ್ಸಾಹಿಸಿದ್ರು ಎಲ್ಲರಿಗೂ ಕೂಡ ನನ್ನ ಹಾಗೂ ಇಲ್ಲಿ ವೇದಿಕೆಯಲ್ಲಿರ್ತಕ್ಕಂಥ ಪ್ರತಿಯೊಬ್ಬರ
ಅಂತ ಒಂದು ಪ್ರಯತ್ನವನ್ನ ಮಾಡ್ತಾ ಇರ್ತಕ್ಕಂಥ ಒಂದು ತಂಡ ಕೂಡ. 6-2. ಬಹಳಷ್ಟೊಂದು ಉತ್ತಮವಾದ ಹೊಡೆತವನ್ನು ಕಂಡ್ರು. ಆ ಮುಖಾಂತರ ಒಂದೋಟದ ಸೇರ್ಪಡೆ, ಎರಡು ದಾಖಲಿಸುವಂತ ಪ್ರಯತ್ನ. ಆ ಮುಖಾಂತರ ಕೆವೈಸಿ ಹುಡುಗರು ಜಯವನ್ನು ದಾಖಲಿಸ್ತಾ ಇದ್ದಾರೆ. ಅಭಿನಂದನೆಗಳು, ಧನ್ಯವಾದಗಳು ಹಂಟರ್ ಈಗಲ್ ತಂಡಕ್ಕೆ. ಈ ಸೋಲು ಮುಂದಿನ ಪಂದ್ಯಾಕೂಟದಲ್ಲಿ ಗೆಲುವನ್ನು ಕಾಣಲಿ ಎನ್ನುವುದಾಗಿ ಆಶಿಸ್ತಾ ಇದ್ದಾವೆ.
ಆ ನಿಟ್ಟಿನಲ್ಲಿ ಎರಡು ಚೆಂಡುಗಳ ಮುಕ್ತಾಯವನ್ನು ಕಂಡುಕೊಳ್ತಾ ಇದೆ. ಪ್ರವೀಣನ ಪವಾರ್ ಮತ್ತೆ ಮುಂದುವರಿಕೆಯನ್ನು ಕಾಣ್ತಾ ಇದೆ. ಸಪೋರ್ಟ್ ಮಾಡಿ ಆಡಬಲ್ಲಂತ ಪ್ರಯತ್ನಗಳು ಮತ್ತೆ ಬರ್ತಾ ಇದೆ. ಓಟಗಳಿಗೆ ಅವಕಾಶವನ್ನು ಮಾಡಿಕೊಡ್ತಾ ಇಲ್ಲ. ಬಹಳಷ್ಟು ಒಂದು ಉತ್ತಮ ರೀತಿಯ ಒಂದು ಎಸೆತ, ಡಾಟ್ ಬಾಲ್ ಆಗಿ ಅಂಕಿಅಂಶ ಪಟ್ಟಿಯನ್ನು ಕಂಡುಕೊಳ್ತಾ ಇದೆ. ಸತತ ಎರಡು ಚೆಂಡುಗಳು ಕೂಡ ಅಂಕಿಅಂಶ ಪಟ್ಟಿಯಲ್ಲಿ ಡಾಟ್ ಬಾಲ್ ಆಗ್ತಾ ಇದೆ.
ಶಾರ್ಟ್ ಆಗಿ ಬಿದ್ದ ಚೆಂಡು ಬಳಸಿದವರ ಹೊಡೆತ, ತನ್ಮೂಲಕ ಕ್ಯಾಚ್ ಆಗುವ ಸಾಧ್ಯತೆ ಹಂತದಲ್ಲಿ. ಲಾಂಗ್ ಆನ್ ಮತ್ತು ಲಾಂಗ್ ಆಫ್ ನಡುವಣ ಚೆಂಡು ಸೀಮಾರೇಖೆ ಹೊರಭಾಗ ಕ್ರಮಿಸಿದ ಭರ್ಜರಿ ಸಿಕ್ಸರ್. ಮೊದಲ ಓವರಿನ ಎರಡನೇ ಸಿಕ್ಸರ್ ಅನ್ನು ಈ ಹಂತದಲ್ಲಿ ಅವಿನಾಶ್ ದಾಖಲಿಸಿದ್ರು. ತಂಡದ ಮೊತ್ತ 12 ಓಟಗಳು.
ಈ ಪಂದ್ಯಾಕೂಟ ಮುಗಿದ ತಕ್ಷಣವೇ ಅಂಕಣಕ್ಕೆ ಇಳಿಬೇಕು. ಅಂತಿಮ ಆರು ಎಸೆತ, ಜಯಕ್ಕಾಗಿ ಎರಡು ಓಟಗಳು ಬರಬೇಕಾಗಿದೆ. ಆರು ಎಸೆತ ಚುಕ್ಕಿಯನ್ನು ಡಾಟೆಡ್ ಡೆಲಿವರಿ ದಾಖಲಿಸಿದ್ರೆ ಮಾತ್ರ ಹಂಟರ್ ಈಗಲ್. ಡಾಟ್ ಬಾಲ್ ಸೇರ್ಪಡೆ. ಬಹಳಷ್ಟೊಂದು ಉತ್ತಮ ರೀತಿಯ ಒಂದು ಆಟ ಮುಖಾಂತರ ಒಂದೋಟದ ಸೇರ್ಪಡೆ ಕೂಡ. ಜಯಕ್ಕಾಗಿ ಮೂರು ಓಟಗಳು ಬರಬೇಕಾಗಿದೆ. 7ಕ್ಕೆ 3. ರೋಚಕ ರೋಮಾಂಚನ ಹಂತದ ಪಂದ್ಯಾಕೂಟ ಕೂಡ. ಪಂದ್ಯದ ತಿರುವು ಬದಲಾಯಿಸಿದಂತ ರಾಕೇಶ ಮತ್ತು ಸಂದೀಪ. ಬಹಳಷ್ಟೊಂದು ಉತ್ತಮ ರೀತಿಯ ಹೊಡೆತವನ್ನು ಕಂಡ್ರು. ಆ ಮುಖಾಂತರ ಮತ್ತೊಂದು ಸೇರ್ಪಡೆ, ಚುರುಕಿನ ಒಂದು ಕ್ಷೇತ್ರ ರಕ್ಷಣೆ ಕೂಡ. ಓವರ್ ಮುಕ್ತಾಯ, ಅರ್ಧ ಶತಕವನ್ನು ಪೂರೈಸ್ತಾ ಇದೆ ಕೆವೈಸಿ ಹುದುಗೂರು. ಜಯಕ್ಕಾಗಿ ಕೇವಲ ಎರಡು ಓಟಗಳು ಬರಬೇಕಾಗಿದೆ.